ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 5ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ kalika balavardhane, ಅದರಲ್ಲಿ ಬರುವ kalika pala 10 ಮತ್ತು 11 ಚಾಪ್ಟರ್ 5 ರೇಖಾಗಣಿತ geometry ಇದರಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನೋಡಿ, ಚಾಪ್ಟರ್ 5 ರೇಖಾಗಣಿತ geometry kalika pala 10. ಕೋನಗಳನ್ನು ಲಂಬಕೋನ, ಲಘುಕೋನ ಮತ್ತು ವಿಶಾಲ ಕೋನಗಳಾಗಿ ವರ್ಗೀಕರಿಸುವರು ಮತ್ತು ಕೋನಗಳ ಚಿತ್ರ ಬರೆಯುವ ಮೂಲಕ ಪ್ರತಿನಿಧಿಸುವರು. ನೋಡಿ, ಚಟುವಟಿಕೆ 5.10.1. ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಕೆಳಗೆ ನೀಡಿರುವ ಚಿತ್ರಗಳಲ್ಲಿನ ವಸ್ತುಗಳನ್ನು ಅಥವಾ ಸನ್ನಿವೇಶಗಳನ್ನು ನಾವು ನೋಡುತ್ತೇವೆ. ಈ ಚಿತ್ರಗಳಲ್ಲಿ ಕೋನಗಳು ಉಂಟಾಗಿರುವುದನ್ನು ನಾವು ಗಮನಿಸಬಹುದು. ಇವುಗಳ ಹೆಸರು ಅಥವಾ ಸಂದರ್ಭಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಬರೆಯಿರಿ. ನೋಡಿ, ಮೊದಲೇ ಚಿತ್ರದಲ್ಲಿ ಉಂಟಾಗಿರುವ ಕೋನ ಕಾಲಿನ ಮಧ್ಯ ಲಘು ಕೋನ. ಲಘು ಕೋನಪ್ಪ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ನಾವು ಏನಂತ ಕರಿತೀವಿ? ಲಘು ಕೋನ ಅಂತ ಕರಿತೀವಿ. 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನ ಲಘು ಕೋನ. ಇದು 90 ಡಿಗ್ರಿಗಿಂತ ಕಡಿಮೆ ಇರುವುದರಿಂದ ಕಾಲಿನ ಮಧ್ಯೆ ಲಘು ಕೋನ. ಎರಡನೇದು, ಗಾಳಿಪಟದ ಎರಡು ತುದಿಗಳು ಲಘು ಕೋನ. ಕೋನಗಳ ಇನ್ನೆರಡು ತುದಿಗಳು ವಿಶಾಲ ಕೋನ. ಲಘು ಕೋನ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರುವುದು. ವಿಶಾಲ ಕೋನ ಅಂದ್ರೆ 90 ಡಿಗ್ರಿಗಿಂತ ಹೆಚ್ಚು, 90 ಡಿಗ್ರಿಗಿಂತ ಹೆಚ್ಚು 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಅಂತ ಕರಿತೀವಿ. ವಿಶಾಲ ಕೋನ. ನೆಕ್ಸ್ಟ್ ನೋಡಿ, ನಲ್ಲಿಯ ನೀರು ಮತ್ತು ನಲ್ಲಿಯ ನಡುವೆ ಲಂಬಕೋನ. ನೋಡಿ, ಇದು ಸ್ಟ್ರೇಟ್ ಆಗಿದೆ ಅಂತ ಲಂಬಕೋನ. ಲಂಬಕೋನಪ್ಪ ಅಂದ್ರೆ 90 ಡಿಗ್ರಿ ಕೋನವನ್ನು ಹೊಂದಿರುವುದನ್ನು ನಾವೇನಂತ ಕರಿತೀವಿ? ಲಂಬಕೋನ. 90 ಡಿಗ್ರಿ ಕೋನ ಅಳತೆಯನ್ನು ಹೊಂದಿರುವುದನ್ನು ಲಂಬಕೋನ. ಗೊತ್ತಿದ್ರೆ ನಿಮಗೆ ಈಸಿಯಾಗಿ ಬರಿಬೋದು. ನೆಕ್ಸ್ಟ್ ನೋಡಿ, ದೂರದರ್ಶನ ತುದಿಗಳಲ್ಲಿ ಲಂಬಕೋನಗಳು. ನೆಕ್ಸ್ಟ್, ವೃತ್ತದ ನಡುವೆ ಪೂರ್ಣ ಕೋನ. ಇನ್ನು ಪುಸ್ತಕದ ಎರಡು ತುದಿಗಳು ನಡುವೆ ವಿಶಾಲ ಕೋನ. ನೋಡಿ, ವಿಶಾಲ ಕೋನ. ವಿಶಾಲ ಕೋನಪ್ಪ ಅಂದರೆ ಏನಂತ ಹೇಳಿದೆ, 90 ಡಿಗ್ರಿಗಿಂತ ಹೆಚ್ಚಾಗಿರಬೇಕು, 180 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅಂಥ ಕೋನವನ್ನು ನಾವು ವಿಶಾಲ ಕೋನ ಅಂತ ಕರಿತೀವಿ. ಲಾಸ್ಟ್, ರೆಫ್ರಿಜರೇಟರ್ನ ಮೂಲೆಗಳಲ್ಲಿ ಲಂಬ ಕೋನ. ನೋಡಿ, ಇದು ಸ್ಟ್ರೇಟ್ ಆಗಿದೆ, ಇದು 90 ಡಿಗ್ರಿಯನ್ನು ಹೊಂದಿದೆ, ಹಾಗಾಗಿ ಇದು ಲಂಬ ಕೋನ. ನೆಕ್ಸ್ಟ್ ನೋಡಿ, ಚಟುವಟಿಕೆ 5.10.1a. ಕೆಳಗಿನ ಜಾರುಬಂಡಿಗಳನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನೋಡಿ, ಎ ಬಿ. ಫಸ್ಟ್ನೇದು, ಆದ್ಯ ಯಾವ ಜಾರುಬಂಡಿಯಲ್ಲಿ ಬೇಗ ಜಾರುತ್ತಾಳೆ? ಆನ್ಸರ್ ಎ ಬಂಡಿ. ಯಾವ ಜಾರುಬಂಡಿ ಉದ್ದವಾಗಿದೆ? ಬಿ ಜಾರುಬಂಡಿ. ನೆಕ್ಸ್ಟ್, ಯಾವ ಜಾರುಬಂಡಿಯ ಗೋಡೆ ಎತ್ತರದಲ್ಲಿದೆ? ಎರಡು ಎತ್ತರಕ್ಕೆ ಎರಡು ಸಮವಾಗಿವೆ. ಯಾವ ಜಾರುಬಂಡಿಯ ಇಳಿಜಾರು ಹೆಚ್ಚಿದೆ? ಎ ಬಂಡಿ. ಇಳಿಜಾರು ಎ ಬಂಡಿದು ಹೆಚ್ಚಾಗಿದೆ. ಐದನೇ ಪ್ರಶ್ನೆ, ಯಾವ ಚಿತ್ರದಲ್ಲಿ ಗೋಡೆ ಮತ್ತು ಜಾರುಬಂಡಿಯ ನಡುವೆ ಅಂತರ ಕಡಿಮೆ ಇದೆ? ಎ ಚಿತ್ರದಲ್ಲಿ. ನೆಕ್ಸ್ಟ್ ಚಟುವಟಿಕೆ 5.10.2. ಕೆಳಗಿನ ಗಡಿಯಾರದಲ್ಲಿ ಚಿತ್ರಗಳನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನೋಡಿ, ಯಾವ ಚಿತ್ರದಲ್ಲಿ ದೊಡ್ಡ ಮತ್ತು ಚಿಕ್ಕ ಮುಳ್ಳಿನ ಅಂತರ ಅತಿ ಹೆಚ್ಚು ಇದೆ? ನಾವೇ ಈ ಚಿತ್ರಗಳಿಗೆ ಎ ಬಿ ಸಿ ಡಿ ಅಂತ ಬರ್ಕೋಬೇಕು. ಇಲ್ಲಿ ನೋಡಿ, ಚಿಕ್ಕ ಮತ್ತು ದೊಡ್ಡ ಮುಳ್ಳಿನ ನಡುವೆ ಅಂತರ ಹೆಚ್ಚಿದೆಯಪ್ಪ ಅಂದ್ರೆ ಬಿ ಚಿತ್ರದಲ್ಲಿ. ಇದು ತುಂಬ ಗ್ಯಾಪ್ ಇರೋದ್ರಿಂದ ಬಿ ಚಿತ್ರದಲ್ಲಿ. ನೆಕ್ಸ್ಟ್ ನೋಡಿ, ಯಾವ ಚಿತ್ರದಲ್ಲಿ ದೊಡ್ಡ ಮತ್ತು ಚಿಕ್ಕ ಮುಳ್ಳಿನ ಅಂತರ ಕಡಿಮೆ ಇದೆ? ಡಿ ಚಿತ್ರದಲ್ಲಿ. ಪ್ರಶ್ನೆ 2, ಕೆಳಗೆ ಎರಡು ಕಡ್ಡಿಗಳನ್ನು ಉಪಯೋಗಿಸಿ ಆಕೃತಿಗಳನ್ನು ಮಾಡಲಾಗಿದೆ. ಅವುಗಳನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ, ಯಾವ ಚಿತ್ರದಲ್ಲಿ ಎರಡು ಕಡ್ಡಿಗಳ ನಡುವಿನ ಅಂತರ ಹೆಚ್ಚಿದೆ? ಸಿ ಕಡ್ಡಿಯಲ್ಲಿ. ಎರಡನೇದು, ಯಾವ ಚಿತ್ರದಲ್ಲಿ ಎರಡು ಕಡ್ಡಿಗಳ ನಡುವಿನ ಅಂತರ ಕಡಿಮೆ ಇದೆ? ಎ ಚಿತ್ರದಲ್ಲಿ.
ಚಟುವಟಿಕೆ 5.10.3. 1. ಕೆಳಗಿನವುಗಳಲ್ಲಿ ಎಲ್ ಆಕಾರವಿರುವ ಕೋನಗಳಿಗೆ ರೈಟ್ ಹಾಕಿ ಗುರುತಿಸಿ. ನೋಡಿ, ಫಸ್ಟ್ನೇದು ಇದು ಎಲ್ ಆಕಾರದಲ್ಲಿದೆ, ಹೀಗಾಗಿ ಇದು ರೈಟ್ ಹಾಕಬೇಕು. ಇದು ನೋಡಿ, ಇದು ಕೂಡ ಎಲ್ ಆಕಾರದಲ್ಲಿದೆ, ಹಾಗಾಗಿ ಇದು ಕೂಡ ರೈಟ್. ಇನ್ನು ಇದು ಕೂಡ ಎಲ್ ಆಕಾರದಲ್ಲಿದೆ, ಮೂರನೇದು ರೈಟ್. 2. ಕೆಳಗಿನ ಚಿತ್ರಗಳಲ್ಲಿ ಲಂಬಕೋನಗಳನ್ನು ಗುರುತಿಸಿ. ನೋಡಿ, ಲಂಬಕೋನ ಅಂದರೆ ಏನಂತ ಹೇಳಿದೆ, 90 ಡಿಗ್ರಿ ಕೋನವನ್ನು ಹೊಂದಿರಬೇಕು. ನೋಡಿ, ಇಲ್ಲಿ ಲಂಬಕೋನ ಇದೆ, ಇದು 90 ಡಿಗ್ರಿ ಕೋನವನ್ನು ಹೊಂದಿದೆ, ಹಾಗಾಗಿ ಇಲ್ಲಿ ಗುರುತಿಸಬೇಕು. ನೆಕ್ಸ್ಟ್ ಇಲ್ಲೊಂದು ಕೂಡ ಲಂಬಕೋನ ಇದೆ, ಇದು ಕೂಡ 90 ಡಿಗ್ರಿಯನ್ನು ಗುರುತಿಸುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು, ಇಲ್ಲಿ ಲಂಬಕೋನ, ಇದು 90 ಡಿಗ್ರಿ, ಇಲ್ಲಿ ಒಂದು ಕೋನ ಕಾಣುತ್ತೆ. ಹೀಗೆ ನಾ ಇಲ್ಲಿ ಗುರುತಿಸಿದ್ನಲ್ಲ, ಆ ರೀತಿ ಲಂಬಕೋನಗಳನ್ನು ಗುರುತಿಸಬೇಕು. ಇಲ್ಲಿ ನೋಡಿ, ಕುರ್ಚಿ ಮಧ್ಯೆ ಇದು ಕೂಡ 90 ಡಿಗ್ರಿ ಕೋನವನ್ನು ಹೊಂದಿದೆ. ಈ ರೀತಿ ಲಂಬಕೋನಗಳನ್ನು ಗುರುತಿಸಬೇಕು. 3. ಚಿತ್ರಕ್ಕೆ ಹೊಂದುವ ಸೂಕ್ತ ಕೋನಕ್ಕೆ ಟಿಕ್ ಮಾಡಿ. ನೋಡಿ, ಕೋನ, ಲಂಬಕೋನ, ಲಂಬಕೋನಕ್ಕಿಂತ ಕಡಿಮೆ, ಲಂಬಕೋನಕ್ಕಿಂತ ಹೆಚ್ಚು. ಮೊದಲೇದು ಲಂಬಕೋನಕ್ಕಿಂತ ಕಡಿಮೆ, ಇದು ಎರಡನೇದು 90 ಡಿಗ್ರಿ ಇದೆ. ನೋಡಿ, ಸ್ಟ್ರೇಟ್ ಆಗಿರೋದ್ರಿಂದ ಇದು ಲಂಬಕೋನ. ಮೂರನೇದು ಲಂಬಕೋನಕ್ಕಿಂತ ಹೆಚ್ಚು. 4 ಲಂಬಕೋನಕ್ಕಿಂತ ಹೆಚ್ಚು. ನೋಡಿ, ಲಂಬಕೋನಕ್ಕಿಂತ ಕಡಿಮೆ ಇರುವ ಕೋನವನ್ನು ಲಘು ಕೋನ ಎನ್ನುವರು. ಲಂಬಕೋನಕ್ಕಿಂತ ಹೆಚ್ಚಿರುವ ಕೋನವನ್ನು ವಿಶಾಲ ಕೋನ ಎನ್ನುವರು. ವಿಶಾಲ ಕೋನ ಇನ್ನೊಂದೇನು ಹೇಳಬೇಕಂದ್ರೆ 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ನಾವೇನು ಕರಿತೀವಿ? ವಿಶಾಲ ಕೋನ ಅಂತ ಕರಿತೀವಿ. ಲಘು ಕೋನ ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನ.
ನೆಕ್ಸ್ಟ್ ನೋಡಿ 4, ಕೆಳಗಿನ ಚಿತ್ರಗಳನ್ನು ಗಮನಿಸಿ ವಿಶಾಲ ಕೋನಗಳನ್ನು ಗುರುತಿಸಿ. ಈ ರೀತಿ ಚಿತ್ರದಲ್ಲಿ ನಾನು ಗುರುತಿಸಿದ್ದೀನಿ ನೋಡಿ, ಇದೇ ರೀತಿ ನಿಮ್ಮ ಬುಕ್ಕಲ್ಲಿ ಗುರುತಿಸ್ಕೋಬೇಕು. ಎಲ್ಲೆಲ್ಲಿ ಗುರುತಿಸಿ ಎಲ್ಲೆಲ್ಲಿ ವಿಶಾಲ ಕೋನಗಳು ಉಂಟಾಗುತ್ತೆ. ನೆಕ್ಸ್ಟ್ ನೋಡಿ 5, ಕೆಳಗಿನ ಕೋನಗಳಿಗೆ ವಿಭಿನ್ನ ಚಿತ್ರ ರಚಿಸಿ. ನೋಡಿ, ವಿಶಾಲ ಕೋನ 90 ಡಿಗ್ರಿಗಿಂತ ಕಡಿಮೆ ಇರಬೇಕು, 90 ಡಿಗ್ರಿಗಿಂತ ಹೆಚ್ಚಾಗಿರಬೇಕು, 180 ಡಿಗ್ರಿಗಿಂತ ಕಡಿಮೆ ಇರಬೇಕು. ಈ ರೀತಿ ವಿಶಾಲ ಕೋನಗಳನ್ನು ಮಾಡಬೇಕು. ಇನ್ನು ಲಂಬಕೋನ 90 ಡಿಗ್ರಿ ಕೋನವನ್ನು ಹೊಂದಿರಬೇಕು. ನೋಡಿ, ಲಘು ಕೋನ 90 ಡಿಗ್ರಿಗಿಂತ ಕಡಿಮೆ ಕೋನವನ್ನು ಹೊಂದಿರಬೇಕು. ಈ ರೀತಿ ನಿಮ್ಮ ಬುಕ್ಕಲ್ಲಿ ಮಾಡಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ 5.10.4, ಕೆಳಗಿನವುಗಳಲ್ಲಿ ಲಘು ಕೋನಗಳನ್ನು ಎ, ಲಂಬ ಕೋನಗಳನ್ನು ಬಿ, ವಿಶಾಲ ಕೋನಗಳನ್ನು ಸಿ ಎಂದು ಕೊಟ್ಟ ಜಾಗದಲ್ಲಿ ಬರೆಯಿರಿ. ಫಸ್ಟ್ ಒನ್ ಇದು ಲಂಬಕೋನ, ನನಗೆ ಏನು ಬರಿಬೇಕು? ಲಂಬಕೋನ ಬಿ. 2 ಲಘು ಕೋನ ಎ, 3 ವಿಶಾಲ ಕೋನ ಸಿ, 4 ವಿಶಾಲ ಕೋನ ಸಿ, ಲಂಬಕೋನ ಎ, ಲಘು ಕೋನ ಎ, 7 ಲಘು ಕೋನ ಎ, ವಿಶಾಲ ಕೋನ ಸಿ, ಲಂಬಕೋನ ಸಿ, ವಿಶಾಲ ಕೋನ ಸಿ, ಲಘು ಕೋನ ಎ, ಲಂಬಕೋನ ಬಿ. ಚಟುವಟಿಕೆ 5.10.5. ಒಂದನೇದು, ಕೆಳಗಿನವುಗಳಲ್ಲಿ ಲಂಬಕೋನಕ್ಕಿಂತ ಕಡಿಮೆ ಇರುವ ಕೋನಕ್ಕೆ ಗುರುತು ಹಾಕಿ. ನೋಡಿ, 1 2 3. ನೆಕ್ಸ್ಟ್, ಕೆಳಗಿನ ಚಿತ್ರಗಳನ್ನು ಗಮನಿಸಿ ಲಘು ಕೋನಗಳನ್ನು ಗುರುತಿಸಿ. ಈ ರೀತಿ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀನಿ ಇವೆಲ್ಲ ಲಘು ಕೋನಗಳಿವೆ, ಈ ರೀತಿ ಗುರುತಿಸಬೇಕು. ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಲಂಬಕೋನಕ್ಕಿಂತ ಹೆಚ್ಚು ಇರುವ ಕೋನಕ್ಕೆ ಗುರುತು ಹಾಕಿ.
3, ಕೆಳಗಿನ ಆಕೃತಿಗಳಲ್ಲಿ ವಿಶಾಲ ಕೋನಗಳಿಗೆ ಗುರುತು ಮಾಡಿರಿ. ನೋಡಿ, ಈ ರೀತಿ ವಿಶಾಲ ಕೋನಗಳಿಗೆ ಗುರುತು ಹಾಕಬೇಕು. ನೆಕ್ಸ್ಟ್ ಚಟುವಟಿಕೆ 5.10.6, ಸ್ಕೇಲ್ ಕೋನಮಾಪಕಗಳನ್ನು ಬಳಸಿ ಸೂಚಿಸಿದಂತೆ ಕೋನಗಳನ್ನು ರಚಿಸಿ. ನೋಡಿ, 90 ಡಿಗ್ರಿ 90 ಡಿಗ್ರಿ ಇಟ್ಟು ಈ ರೀತಿ ಕೋನವನ್ನು ರಚಿಸಬೇಕು. 120 ಡಿಗ್ರಿ, ಇದು 120 ಡಿಗ್ರಿ ಇದೆ, 70 ಡಿಗ್ರಿ, 60 ಡಿಗ್ರಿ. ನೆಕ್ಸ್ಟ್ ನೋಡಿ, kalika pala 11, ಸರಳ ಜ್ಯಾಮಿತಿ ಆಕೃತಿಗಳಿಗೆ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಚೌಕ ಎಣಿಸುವ ಮೂಲಕ ಕಂಡುಹಿಡಿಯುವರು. ಚಟುವಟಿಕೆ 5.11.1, 5 ಚೌಕಗಳನ್ನು ಬಳಸಿಕೊಂಡು ವಿವಿಧ ರೀತಿಯ ಆಕಾರಗಳನ್ನು ರಚಿಸಿ ಅವುಗಳಿಗೆ ವಿವಿಧ ಬಣ್ಣಗಳನ್ನು ತುಂಬಿರಿ. ನಿಮ್ಮ ಸ್ನೇಹಿತರು ರಚಿಸಿದ ವಿವಿಧ ಆಕಾರಗಳನ್ನು ನೋಡಲು ಮರೆಯದಿರಿ. ಸುಳಿವು: ಒಟ್ಟು 12 ರೀತಿಯ ಆಕಾರವನ್ನು ರಚಿಸಬಹುದು. ನೋಡಿ, ಈ ರೀತಿ ಐದೈದು ಚೌಕಗಳನ್ನು ಬಳಸಿಕೊಂಡು ನಿಮ್ಮ ಬುಕ್ಕಲ್ಲಿ ಈ ಥರ ಪೇಜ್ ಕೊಟ್ಟಿರ್ತಾರಲ್ಲ, ಅಲ್ಲಿ ಈ ರೀತಿ ಆಕಾರಗಳನ್ನು ರಚಿಸಬೇಕು. ನೋಡಿ, ಪ್ರತಿಯೊಂದರಲ್ಲಿ ಐದೈದು ಬಾಕ್ಸ್ಗಳನ್ನೇ ಬಳಸ್ಕೋಬೇಕು. ಒಟ್ಟು 12 ಚಿತ್ರಗಳನ್ನು ಬಿಡಿಸ್ಬೋದು. ಮೇಲಿನ ಆಕೃತಿಗಳ ಸುತ್ತಳತೆ ಹಾಗೂ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ನೋಡಿ, ಚಟುವಟಿಕೆ 5.11.2, ಈ ಕೆಳಗಿನ ಆಯತಗಳ ಬಾಹುಗಳ ಮೇಲೆ ಚೌಕಗಳನ್ನು ಜೋಡಿಸಲಾಗಿದೆ. ಆ ಚೌಕಗಳನ್ನು ಪೂರ್ಣಗೊಳಿಸಿ ಒಟ್ಟು ಚೌಕಗಳನ್ನು ಎಣಿಸುವ ಮೂಲಕ ವಿಸ್ತೀರ್ಣ ಮತ್ತು ಸುತ್ತಳತೆಯನ್ನು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಖಾಲಿ ಕೊಟ್ಟಿದ್ದಾರೆ. ನಾವು ಈ ರೀತಿ ಬಾಕ್ಸ್ಗಳನ್ನು ಗೆರೆ ಎಳೆದು ಪೂರ್ಣ ಮಾಡ್ಕೋಬೇಕು. ಒಟ್ಟು ಎಷ್ಟು ಬಾಕ್ಸ್ಗಳಿವೆ? 1 2 3 4 5 6 7 8 9 10, 10 ಬಾಕ್ಸ್ಗಳಿವೆ. ವಿಸ್ತೀರ್ಣ 10 ಸ್ಕ್ವೇರ್, ಸುತ್ತಳತೆ 14 ಸೆಂಟಿಮೀಟರ್. ಎಷ್ಟು ಗೆರೆಗಳಿರುತ್ತೋ ಅದು ಸುತ್ತಳತೆ. ಬಿ, ಒಟ್ಟು ಚೌಕಗಳು 18, ವಿಸ್ತೀರ್ಣ 18 cm square, ಸುತ್ತಳತೆ 18 cm.
ನೋಡಿ, ಸಿ ಒಟ್ಟು ಚೌಕಗಳು 24, ವಿಸ್ತೀರ್ಣ 24 cm square, ಸುತ್ತಳತೆ 20 ಸೆಂಟಿಮೀಟರ್. ಡಿ 35 ಚೌಕಗಳು 35 cm square ವಿಸ್ತೀರ್ಣ, ಸುತ್ತಳತೆ 24 cm. Next ನೋಡಿ, ಚಟುವಟಿಕೆ 11.1 11.3. ಕೆಳಗಿನ ಚೌಕಳಿ ಹಾಳೆಗಳಲ್ಲಿರುವ ಆಕೃತಿಗಳು ಆವರಿಸಿರುವ ಚೌಕಗಳನ್ನು ಎಣಿಸಿ ಆ ಆಕೃತಿಗಳ ಸುತ್ತಳತೆ ಹಾಗೂ ವಿಸ್ತೀರ್ಣವನ್ನು ಬರೆಯಿರಿ. ಪ್ರತಿ ಚೌಕದ ವಿಸ್ತೀರ್ಣ 1 ಚದರ್ ಸೆಂಟಿಮೀಟರ್. ನೋಡಿ, ಎ ಸುತ್ತಳತೆ ಎಷ್ಟು ಗೆರೆಗಳಿರುತ್ತೋ ಅದು ಸುತ್ತಳತೆ. 1 2 3 4 5 6 7 8 9 10 11 12, 12 ಸೆಂಟಿಮೀಟರ್. ವಿಸ್ತೀರ್ಣ 5 cm square. ನೋಡಿ, 1 2 3 4 5 ಎಷ್ಟು ಬಾಕ್ಸ್ಗಳಿರುತ್ತೋ ಅದು ವಿಸ್ತೀರ್ಣ ಆಗಿರುತ್ತೆ. ಅದೇ ರೀತಿ ಎರಡನೇದು ನೋಡಿ, ಸುತ್ತಳತೆ ಎಷ್ಟಿದೆ? 1 2 3 4 5. ನೋಡಿ, 1 2 3 4 5 6 7 8 9 10 11 12, 12 ಸೆಂಟಿಮೀಟರ್. ವಿಸ್ತೀರ್ಣ 7 cm square. C 20 cm square ಸುತ್ತಳತೆ 20 ಸೆಂಟಿಮೀಟರ್ ಸುತ್ತಳತೆ 20 cm square ವಿಸ್ತೀರ್ಣ. ಡಿ 20 ಸೆಂಟಿಮೀಟರ್ ಸುತ್ತಳತೆ 16 cm square ವಿಸ್ತೀರ್ಣ. ಚಟುವಟಿಕೆ 5.11.4. ಕೆಳಗೆ ಗ್ರಾಫ್ ಹಾಳೆಯಲ್ಲಿ ನೀಡಲಾಗಿರುವ ವಿವಿಧ ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಬರೆಯಿರಿ. ಒಂದು ಚೌಕ 1 ಚದರ್ ಸೆಂಟಿಮೀಟರ್ ಅಂದರೆ cm ಸ್ಕ್ವೇರ್ಗೆ ಸಮ. 2 ಅರ್ಧ ಚೌಕ 1 ಚದರ್ ಸೆಂಟಿಮೀಟರ್ ಅಂದರೆ ಅಥವಾ cm square 2ಗೆ ಸಮ.
ಇಲ್ಲಿ ನೋಡಿ, ಫಸ್ಟ್ನೇದು ಎ ಸುತ್ತಳತೆ 11 ಸೆಂಟಿಮೀಟರ್, ವಿಸ್ತೀರ್ಣ 6 cm square. B ಸುತ್ತಳತೆ 8 ಸೆಂಟಿಮೀಟರ್, ವಿಸ್ತೀರ್ಣ 4 cm square. C ಸುತ್ತಳತೆ 4 ಸೆಂಟಿಮೀಟರ್, ವಿಸ್ತೀರ್ಣ 2 cm square. D ಸುತ್ತಳತೆ 8 ಸೆಂಟಿಮೀಟರ್, ವಿಸ್ತೀರ್ಣ 7 cm square. E ಸುತ್ತಳತೆ 14 ಸೆಂಟಿಮೀಟರ್, ವಿಸ್ತೀರ್ಣ 13 cm square. F ಸುತ್ತಳತೆ 7 ಸೆಂಟಿಮೀಟರ್, ವಿಸ್ತೀರ್ಣ 4 cm square. G ಸುತ್ತಳತೆ 14 ಸೆಂಟಿಮೀಟರ್, ವಿಸ್ತೀರ್ಣ 10 cm square. H ಸುತ್ತಳತೆ 10 ಸೆಂಟಿಮೀಟರ್, ವಿಸ್ತೀರ್ಣ 6 cm square. ಈ ರೀತಿ ಬರ್ಕೋಬೇಕು. ನೆಕ್ಸ್ಟ್ ನೋಡಿ, ಚಟುವಟಿಕೆ 5.11.5. ಈ ಕೆಳಗಿನ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ನೆನಪಿಗಾಗಿ, ಒಂದು ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಸುತ್ತಳತೆ ಎನ್ನುವರು. ನೋಡಿ, ಎಲ್ಲ ಬಾಹುಗಳ ಉದ್ದವನ್ನು ಒಟ್ಟು ಆಕೃತಿಯ ಸುತ್ತಳತೆ ಅಂತ ಕರೆಯುವರು. ಫಸ್ಟ್ನೇದು ನೋಡಿ, ಸುತ್ತಳತೆ PR plus RQ plus QP is equal to, ನೋಡಿ PR ಎಷ್ಟು ಸೆಂಟಿಮೀಟರ್ ಇದೆ? 5 ಸೆಂಟಿಮೀಟರ್. ಇನ್ನು RQ ಎಷ್ಟು ಸೆಂಟಿಮೀಟರ್ ಇದೆ? 7 ಸೆಂಟಿಮೀಟರ್. ಪ್ಲಸ್ QP ಎಷ್ಟು ಸೆಂಟಿಮೀಟರ್ ಇದೆ? 5 ಸೆಂಟಿಮೀಟರ್ is equal to 5 7 5 5 10 7 17 centimetre. ಎದ ಸುತ್ತಳತೆ 17 ಸೆಂಟಿಮೀಟರ್. ನೆಕ್ಸ್ಟ್ ನೋಡಿ, ಬಿ ಸುತ್ತಳತೆ PQ plus QR plus RS plus ST plus TP. PQದ ಸುತ್ತಳತೆ ಎಷ್ಟಿದೆ? 9 ಸೆಂಟಿಮೀಟರ್. QRದ ಸುತ್ತಳತೆ 4 ಸೆಂಟಿಮೀಟರ್. RSನ ಸುತ್ತಳತೆ 4 ಸೆಂಟಿಮೀಟರ್. STಯ ಸುತ್ತಳತೆ 9 ಸೆಂಟಿಮೀಟರ್. ಇನ್ನು TPಯ ಸುತ್ತಳತೆ ಎಷ್ಟು? 5 ಸೆಂಟಿಮೀಟರ್. ಒಟ್ಟಾಗಿ ಎಷ್ಟಾಯಿತು? 9 plus 4 plus 4 plus 9 plus 5 is equal to 31 centimetre. ಬಿಯ ಸುತ್ತಳತೆ 31 ಸೆಂಟಿಮೀಟರ್.
ಅದೇ ರೀತಿ ನೋಡಿ ಸಿ ಸುತ್ತಳತೆ AB plus BC plus CD plus DA. ನೋಡಿ, ಇವು ನಾಲ್ಕು ಬಾಹುಗಳ ಕೋನ ಏನಾಗಿದೆ? ಸಮವಾಗಿದೆ. ಇಲ್ಲಿ ಡಿ ಸಿಯ ಮಾತ್ರ ಕೊಟ್ಟಿದ್ದಾರೆ, ಇಲ್ಲಿ 3 cm. ಈ ನಾಲ್ಕು ಸಮವಾಗಿರೋದ್ರಿಂದ ಎಲ್ಲದ್ರದ್ದು ಅಳತೆ ಎಷ್ಟಾಗಿರುತ್ತೆ? 3 ಸೆಂಟಿಮೀಟರೇ ಆಗಿರುತ್ತೆ. ಹಾಗಾಗಿ ಇದರ ಸುತ್ತಳತೆ 3 + 3 + 3 + 3 12 ಸೆಂಟಿಮೀಟರ್. ನೆಕ್ಸ್ಟ್ ನೋಡಿ D LM plus MN plus NO plus OL. ಇಲ್ಲಿ ನೋಡಿ ON ಬಾಹುವಿನ ಉದ್ದವನ್ನು ಕೊಟ್ಟಿದ್ದಾರೆ, MNನ ಉದ್ದವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ON ಬಾಹುವಿನ ಉದ್ದ ಹಾಗೂ LMನ ಬಾಹುವಿನ ಉದ್ದ ಸಮವಾಗಿರೋದ್ರಿಂದ ಇದು ಕೂಡ 9 ಸೆಂಟಿಮೀಟರ್ ಇರುತ್ತೆ. ಇಲ್ಲಿ MNನ ಬಾಹುವಿನ ಉದ್ದ LOನ ಬಾಹುವಿನ ಉದ್ದ ಒಂದೇ ಆಗಿರುವುದರಿಂದ ಇದು ಕೂಡ 3 ಸೆಂಟಿಮೀಟರ್ ಆಗಿರುತ್ತೆ. ಹಾಗಾಗಿ 9 + 3 + 9 + 3 = 24 ಸೆಂಟಿಮೀಟರ್. ನೆಕ್ಸ್ಟ್ ನೋಡಿ ಇ ABಯ ಉದ್ದ 5 ಸೆಂಟಿಮೀಟರ್, BDಯ ಉದ್ದ 4 centimetre, AB plus BD plus DC plus AC ಒಟ್ಟು 18 ಸೆಂಟಿಮೀಟರ್. ನೆಕ್ಸ್ಟ್ ನೋಡಿ ಚಟುವಟಿಕೆ 5.11.6. ಕೆಳಗೆ ನೀಡಿರುವ ಆಕೃತಿಗಳ ಸುತ್ತಳತೆಗನುಗುಣವಾಗಿ ಬಿಟ್ಟು ಹೋಗಿರುವ ಬಾಹುವಿನ ಉದ್ದವನ್ನು ಹೊಂದಿಸಿ ಬರೆಯಿರಿ. ಒಟ್ಟು ಸುತ್ತಳತೆ 24 ಸೆಂಟಿಮೀಟರ್. ನೋಡಿ ಸುತ್ತಳತೆ ಹೀಗೆ ಕೊಟ್ಟಿರುವ ಬಾಹುವಿನ ಸುತ್ತಳತೆಯನ್ನು ಪ್ಲಸ್ ಮಾಡ್ಕೋಬೇಕು. ಆಗ ಎಷ್ಟಾಗುತ್ತೆ? 4 + 6 + 8 = 18. ಕೊಟ್ಟಿರುವ ಬಾಹುವಿನ ಸುತ್ತಳತೆಯನ್ನು ಒಟ್ಟು ಕೋನದ ಒಟ್ಟು ಸುತ್ತಳತೆ ಎಷ್ಟಿದೆ? 24 ಅಂತ ಕೊಟ್ಟಿದ್ದಾರೆ. 24 ಮೈನಸ್ 18 ಮಾಡ್ಕೋಬೇಕು. ಹಾಗಾಗಿ ಎಷ್ಟು ಬರುತ್ತೆ? 6 ಸೆಂಟಿಮೀಟರ್. ಇಲ್ಲಿ 6 ಸೆಂಟಿಮೀಟರ್. ನೆಕ್ಸ್ಟ್ ನೋಡಿ ಬಿ ಸುತ್ತಳತೆ 2 + 3 + 2 + 2 + 2 + 3 + 2 = 16. ಕೊಟ್ಟಿರುವ ಬಾಹುವಿನ ಉದ್ದವನ್ನು ಪ್ಲಸ್ ಮಾಡಿಕೊಂಡು ಒಟ್ಟು ಬಾಹುವಿನ ಉದ್ದದಲ್ಲಿ ಮೈನಸ್ ಮಾಡಬೇಕು. ಆಗ ಎಷ್ಟು ಬರುತ್ತೆ? 24ರಲ್ಲಿ 16 ಮೈನಸ್ ಮಾಡಿದ್ರೆ 8 ಸೆಂಟಿಮೀಟರ್. ಉಳಿದ ಬಾಹುವಿನ ಉದ್ದವೆಷ್ಟು? 8 ಸೆಂಟಿಮೀಟರ್.
ಇಲ್ಲಿಗೆ kalika pala 10 ಮತ್ತು 11 ಪೂರ್ಣವಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.